ಹೇಳವ್ರಿ ಚಂದ, ಕೂತ್ ಕೇಳವ್ರಿ ಚಂದ, ಒಂದ್ರಕ್ಕಿಂತನೂ ಒಂದು ಊಟಾನ ಅಂತಾವದಾವ ನಮ್ಮ.
ಹೇಳಾರ ಚಂದ, ಕೇಳೋರ್ಗೆ ಚಂದ, ಊಟಾನ ಅಂತದ ಹೆಸರು ಚಂದ್ರ.
ಹ್ಮ್
ಹೇಳ ಹೇಳ, ಹಾ ಹೇಳ,
ಯವ್ವ, ನನ್ನ ಹೆಸರ
ನಿನ್ನ ಹೆಸರ?
ಹಿರ್ಬಿರವ್ವ ಚಿಕ್ಕಬಿರವ್ವ ಅದಾವಲ್ಲ.
ಇವು ಚಂದವ, ಅದ ಚಂದವ,
ಹಾ, ಉಡ್ಸವ ಉದ್ದವ ಚಂದ ಅದಾವಲ್ಲ.
ಇವು ಚಂದವ, ಚಲೋ ಚಲೋ ಅದಾರ.
ಹಾ, ನನ್ನ ಹೆಸರು ತಳದವ್ವ, ನಮ್ಮವನ ಹೆಸರ ತಳದಪ್ಪ.
ಹಾ
ಗಂಡ
ಹೇಳು ಹೇಳು ಯಪ್ಪ. ಯವ್ವ,
ಅಲ್ಲ ಯಾರು ಇವರು?
ಇವ ನೋಡ್ಯವ ನನ್ನ ಗಂಡ.
ಅಲ್ಲ ಇವ ನಿನ್ನ ಗಂಡ.
ಇರೋ ಒಬ್ಬ ಗಂಡ ನನಗ.
ಮತ್ತೆ ಮಂದಿ ಹತ್ತು ಹತ್ತು ಇರ್ತಾರಲ್ಲ, ಒಬ್ಬ ಹತ್ತು.
ತರೋ ತರೋ ಬೆಲ್ಲ ಹಾಕ್ರೋ, ವಾದೋ ವಾದೋ ಯವ್ವ ಯವ್ವ.
ಅಲ್ಲ ಅಲ್ಲ ಇವ್ರು ಹೀಗೆ ಯಾಕೆ ಬಿದ್ರಿ ಇವ್ರು?
ಹಂಗ ಬೆಳಕ್ ಒಂದು ಕಾರಣ ಐತೆವ.
ಏನ್ ಕಾರಣ ಐತಿ?
ಈ ಆಟ ಸುದ್ದಿ ನೀನು ಸುಲ್ತಾನ್ಪುರ ಕೇಳಕ್ ಬಂದಾನ.
ಹೇಳಾಕ್ ಬಂದಾನ.
ಸುಲ್ತಾನ್ಪುರದಾಗ ಮನಿಗೆ ಒಬ್ರು ಪೈಲ್ವಾನ್ರ ಅದಾರ,
ಅದಾರಲ್ಲ ಅಲ್ಲಿ. ಹೌದು ಅದಾರಲ್ಲ,
ಕುಸ್ತಿ ಪೈಲ್ವಾನ್ರ ಬಾಳ. ನನ್ನ ಮೊಮ್ಮಗ ಕುಸ್ತಿ ಹಿಡಿತಾನ.
ಹಿಡಿತಾ ನಿನ್ ಮೊಮ್ಮಗ.
ಹಾ, ಅಲ್ಲಿ ತಾಲಿ ಮನಿಗೆ ಹೋಗ್ಯಾನ ಅವ್ರು ಕುಸ್ತಾರ ತಗದೇನ ಅಂಗಿ ಕಳೋದು, ಶೆಡ್ ಬಿಡೋದು, ತಾಲೀಮ್ ತೆಗೋದು ಅವ್ರದ್ದು ಉದ್ಯೋಗ.
ಹಾ ತಾಲಿ ಮನೆಗೆ ಹೋಗ್ಯಾನ ನೀವು. ಕುಸ್ತಿ ಆಡಾರ್ ತಗದೇನು ಉದ್ಯೋಗ ಅದ,
ಅವ್ರ ಶೆಡ್ ಬಿಡ್ದಂಗ ಇವ್ ಶೆಡ್ ಬಿಡ್ಯಾಕ ಹೋಗ್ಯಾನ.
ಬಡಿಯಾಕ ಹೋಗ್ಯಾನ.
ಅದು ಶೆಡ್ ಬಿಡೋ ಜಾಗ ಸೈಡ್ ಇರ್ತೈತೆ, ಇವ್ ಸೈಡ್ ಬಿಡ್ಕೊಂಡಿಲ್ಲ.
ಹೌದ್ ಮತ್ತ
ಅವ ನಟ್ ನಡು ಸೆಂಟರ್ ಹೊಡ್ಕೊಂಡಾನ.
ಮತ್ತೇನ್ ಮಾಡ್ಕೊಂಡ ಹೊಡ್ಕೋದಾನ
ಕಾಳು ಹೋಯ್ತೈತಿಗಪ್ಪ ಅವ್ನಿಗೇನಾಗಿ
ಏನಾಗಿಲ್ಲ.
ಏ ಅಲ್ಲಿ ಬಡ್ಕೋತಾನ ಶೆಡ್. ಶೆಡ್ ಬಡಿಬೇಡ ಬಡಿಬೇಡ ಅಂತ ಮೂರು ಸಂಜೆ ತೆಗಿಂದ ಹೇಳತ್ತಾನ.
ಅಲ್ಲ ಈಗ ಕುಸ್ತಿ ಆಡ್ಬೇಕಾದ್ರೆ ಏನ್ ಹೊಟ್ಟಿ ಹಾಕಿ ಹೊಟ್ಟಿ?
ಈಕಿಗೆ ಏನ್ ಹೇಳೋದು ಯವ್ವ,
ಹೌದ್ ಮತ್ತ ತಾಕದವ್ರಲ್ಲ. ಏನ್ ಹಾಕಿದಿ?
ಇವ್ರ ಸಲುವಾಗಿ ನಾಲ್ಕು ಎಮ್ಮೆ ಕಟ್ಟಿದೇನ, ಒಂದು ಹಿಂಡುದಿಲ್ಲ.
ನಾಲ್ಕು ಎಮ್ಮಿ ಕಟ್ಟಿ ಒಂದು ಹಿಂಡದರ
ಮೇಯ್ತಳಕ
ಮೈ ತುಳ ಕಟ್ಟಿ
ಈಕೆ ನಿಂತ್ಕೊಂಡಾನ.
ಇಟ್ಕೊಂಡಿ.
ಹಾ, ಹಾಲು ಕುಡಿಯೋ ಕಂಬಿಗೆ ಪೈಲ್ವಾನ ಆಗತ್ತ ಹೇಳ್ತಾನು.
ಹಾ ಹೇಳ್ತಿ
ಎಮ್ಮೆ ಹಾಲು ಕುಡಿಯೋದು ಬಿಡ್ತತಿ, ಕಬ್ಬಿನ ಹಾಲು ಕುಡಿದು ಬರ್ತತಿ.
ಬಿಡ್ತೈತಿ ಕಬ್ಬಿನ ಹಾಲು.
ಹಾ, ಬೆಳ್ಳ ಬೆಳಗ ಹಾಸಿಗೆ ತನ್ನಗ
ಹಾ ನೋಡಿ ಏನ್ ಹಾಸ್ತಾನಗ?
ಕಬ್ಬಿನ ಹಾಲು ಕುಡಿದು
ಇಂಥ ದೇವ ಸಮಾಧಾನ ಸುಮಾರು ಮಾಡಿಲ್ಲ. ಬಾ ಒಳಗ, ಒಳಗ ಬಾ.
ಒಳಗೆ ಬರ್ಲೆ, ಒಳಗೆ ಬರೋ ಗಾಡಿ ಅಲ್ಲಿ ಹೋಗ.
ನಿನ್ನ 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 ಹಡ್ತಾನಿಂದ ನಿನ್ನ ಮಾಡಿಸ ಕುಂತಿ ಮಾಡಿ ಕುಂದಿರ್ತಾನ ಅಲ್ಲಿ ಒಳಗೆ ಹೋಗಿ ಬಾ.
ಏನ ನಡಿ.
ನಡೀನು. ದೂತೆ.
ಇಂಥ ಪೈಲ್ವಾನ್ ನೀವು.
ದೂತೆ ಹೆಸರು ನಮ್ಮ ಚಲೋ.
ಯವ್ವ.
ಯಾಕ?
ನಮ್ಮ ಚಲೋ ನಿಮ್ಮ ಚಲೋ ನೇಡೋದು ಯಾರಿಗ್ ಬೇಕಾಗಿ?
ಯಾರಿಗ್ ಬೇಕಾಗ್ಯದ?
ಬೇಡ.
ಬೇಕಾಗಿಲ್ಲ.
ನಮ್ಮ ನಮ್ಮ ಹತ್ತಿರ ಇರ್ಲಿ.
ಹತ್ತಲೇ ಇರ್ಲಿ.
ನಿಮ್ಮ ನಿಮ್ಮ ಹತ್ತಿರ ಇರ್ಲಿ.
ನಮ್ಮ ಹತ್ತಿರ ಇರ್ಲಿಲ್ಲ.
ಆದ್ರ
ಆದ್ರ
ಇಲ್ಲಿಗೆ ಬರ್ಲಿಕ್ಕೆ ಕಾರಣ?
ದೂತೆ, ಇಲ್ಲಿವರೆಗೆ ಕಾರಣದ.
ಏನಮ್ಮ?
ಏನ್ ಕಾರಣದ? ನನ್ನ ಪರಮಾತ್ಮರು ನನ್ನ ಮಂದಿರದಾಗ ಇರ್ಲಾರ್ದೆ ಇವತ್ತಿಗೆ ಏನ್ ನಾಲ್ಕಾರು ದಿವಸಗಳದು ಅವ್ರು ಸೋದ್ ಮಾಡ್ಕೊಟ್ಟೇನು.
ಹ. ಹ. ಇಲ್ಲ, ಈ ಹೊತ್ತಿಗೆ
ನಾಲ್ಕಾರು ದಿವಸಗಳದು.